ಹಾಯ್ ಫ್ರೆಂಡ್ಸ್, ಇಲ್ಲಿ ಸಾಬುದಾನಿನ ನೆನೆ ಇಟ್ಟಿದ್ದೀನಿ ನೋಡಿ. ನೆನೆ ಇಟ್ಟು ತೆಗೆದಿದ್ದು ತಕ್ಕೊಂಡಿದ್ದೀನಿ ಒಂದು ಪ್ಲೇಟಲ್ಲಿ. ಒಂದು ಫೋರ್ ನಾಲ್ಕು ತಾಸು ನೆನೆಸಿಟ್ಟಿದ್ದೀನಿ. ನೆನೆಸಿ ತಕ್ಕೊಂಡಿದ್ದೀನಿ ಒಂದು ಪ್ಲೇಟ್ನಾಗ. ಸ್ವಲ್ಪ ಶೇಂಗಾ ಹುರಿದ್ಬಿಟ್ಟು ಶೇಂಗಾನ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಈ ಥರ. ಹಾಗೆ ಒಂದು ಎರಡು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಮೂರು ಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಆಲೂಗಡ್ಡೆನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡ್ಬಿಡೋಣ ಇವಾಗ. ಮಾಡಿಕೊಂಡು ಸಾಬುದಾನಿ ವಡ ಅಂತೂ ಸೂಪರಾಗಿರ್ತವೆ ಫ್ರೆಂಡ್ಸ್, ನೀವು ನೋಡುವರಂತೆ. ನೋಡಿ ಇವಾಗ ಈ ಥರ ಹೆಚ್ಕೊಂಡು ಬಿಡಾತೀನಿ ಇದನ್ನು ನಾನು. ಸುಡುತ್ತಾ ಇದೆ ಇದು ಫುಲ್. ಬಟಾಟೆನ ಎಲ್ಲ ಹೆರ್ಚ್ಕೊಂಡೆ. ಇವಾಗ ಈ ಪ್ಲೇಟಲ್ಲಿ ನಾನಿವಾಗ ಸ್ವಲ್ಪ ಈರುಳ್ಳಿ ಹೆರ್ಚಿಟ್ಕೊಂಡಿದ್ದೀನಲ್ಲ, ಈ ಈರುಳ್ಳಿನ ಹಾಕೋತಾ ಇದ್ದೀನಿ ನೋಡಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು, ಆಮೇಲೆ ಇವಾಗ ತುರಿದಿಟ್ಕೊಂಡಿರುವಂಥ ಆಲೂಗಡ್ಡೆ ಇದನ್ನೆಲ್ಲನೂ ಹಾಕೊಂಡ್ಬಿಡ್ತೀನಿ ಇದಕ್ಕೆ.
ಹಾಗೆ ಸ್ವಲ್ಪ ಶೇಂಗಾ ಪೌಡ್ರು, ಶೇಂಗಾನ ಮಿಕ್ಸಿಗೆ ಹಾಕೋ ಹಾಕೊಂಡಾದರೂ ಹಾಕ್ಕೊಳ್ಳಿ, ಹಾಗೆ ಸಣ್ಣ ಮಾಡ್ಕೊರಿ ಸ್ವಲ್ಪ, ಅದಕ್ಕೆ ಹಾಕ್ಕೊಂಡಿನಿ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಇನ್ನೊಂದು ಎರಡು ಐಟಮ್ಸ್ ಹಾಕೊಳ್ಳೋಣ. ಸ್ವಲ್ಪ ಗರಂ ಮಸಾಲ ಹಾಕೋತಾ ಇದ್ದೀನಿ ನೋಡಿ. ಗರಂ ಮಸಾಲ ಸ್ವಲ್ಪ, ಹಾಗೆ ಒಂದು ಚಿಟಿಕೆ ಅರಿಶಿನ ಪುಡಿ, ಒಂದು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ ಫ್ರೆಂಡ್ಸ್. ನಿಮ್ಗೆ ರುಚಿ ಅನುಸಾರ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಹಾಕಿದ್ದೀನಿ, ಆದರೂ ಸ್ವಲ್ಪ ನಾನು ಮಸಾಲೆ ಖಾರ ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಸ್ವಲ್ಪ ಮಸಾಲೆ ಖಾರ. ಇಲ್ಲಿ ನೋಡಿ, ಸ್ವಲ್ಪ ಸ್ವಲ್ಪ ಸೋಡಾ ಪುಡಿ ಹಾಕ್ತಾಯಿದ್ದೀನಿ ನೋಡಿ, ಇಷ್ಟೇ ಸಾಕು, ಹೆಚ್ಚಿಗೇನು ಬೇಡ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇಲ್ಲಿ ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ ಚೆನ್ನಾಗಿ. ಭಾಳ ಮೆತ್ತಗಾಗಿನೂ ಇರಬಾರ್ದು ಸಾಬುದಾನಿ, ಕಾಳು ಕಾಳಾಗಿರಬೇಕು ಸ್ವಲ್ಪ, ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಪೂರ್ತಿ ಕಲಿಸ್ಕೊಂಡ್ಬಿಡ್ತೀನಿ ನೋಡಿ ಇದನ್ನು ಚೆನ್ನಾಗಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡ್ಬಿಡ್ತೀನಿ ಇದನ್ನು. ಸ್ಕೂಲ್ ಹುಡುಗರು ನೋಡಿ ಎಷ್ಟು ಸೌಂಡ್ ಮಾಡ್ತಾ ಇದ್ದಾವೆ. ಈ ಥರ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡ್ಬಿಡೋಣ. ವಡ ಮಾತ್ರ ಸೂಪರಾಗಿರ್ತವೆ ನೋಡಿ ಫ್ರೆಂಡ್ಸ್, ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ. ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಇವಾಗ ಕೈ ವಾಶ್ ಮಾಡ್ಕೊಂಡ್ಬಿಟ್ಟು ಮಿಕ್ಸ್ ಮಾಡೋದಾಯ್ತು ನೋಡಿ ಫ್ರೆಂಡ್ಸ್. ಸ್ವಲ್ಪ ಕೈಗೆ ಆಯಿಲ್ ಹಚ್ಕೊಂಡಿದ್ದೀನಿ, ಹಚ್ಕೊಂಡ್ಬಿಟ್ಟು ಈ ಥರ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಈ ಥರ ಉಂಡೆನ ಕಟ್ಕೋಬೇಕು.
ಆನ್ ಮಾಡಿ ಈ ಥರ ನೋಡಿ, ಈ ಥರ ಮಾಡ್ಕೋಬೇಕು. ಮಾಡ್ಕೊಂಬಿಟ್ಟು ಈ ಥರ ಚೆನ್ನಾಗಿ ಫ್ರೆಶ್ ಮಾಡ್ಕೋಬೇಕು ನೋಡಿ. ತುಂಬ ದಪ್ಪಾಗಿಯೂ ಇರಬಾರ್ದು, ತುಂಬ ತೆಳುವಾಗಿ ಇರಬಾರ್ದು, ಆ ಥರ ಮಾಡ್ಕೋಬೇಕು ನೋಡಿ. ಒಂದು ಆ ಥರ ಮಾಡಿದ್ದೀನಿ, ಇನ್ನೊಂದು ಇನ್ನೊಂದು ಥರ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ. ಎರಡು ಥರ ವಡ ಮಾಡ್ಕೋಬೋದು. ಇಲ್ಲಿ ನೋಡಿ, ಇದೊಂದು ಥರ ವಡ ಮಾಡ್ಕೋಬೋದು. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಒತ್ತಿ ಫ್ರೆಶ್ ಮಾಡ್ಕೊಂಡ್ಬಿಟ್ಟು ತುಂಬ ಟೇಸ್ಟಿಯಾಗಿರ್ತವೆ ಫ್ರೆಂಡ್ಸ್ ಇವು. ಒಂದು ಸರಿ ನೀವು ಕೂಡ ಟ್ರೈ ಮಾಡಿ. ಎಲ್ಲನೂ ಕಂಪ್ಲೀಟಾಗಿ ಅದೇ ಥರ ಮಾಡ್ಕೊಂಬಿಡೋಣ.
ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಮಾಡಿಟ್ಕೊಂಡಿದ್ದೀನಿ ಸ್ವಲ್ಪ. ಇವಾಗ ಎಣ್ಣೆ ಫುಲ್ ಕಾದಿದೆ, ಚೆನ್ನಾಗಿ ಎಣ್ಣೆ ಕಾದಿದೆ, ಅದರಲ್ಲಿ ಹಾಕಿ ಕರೆದು ಬಿಡೋಣ. ಇದರಲ್ಲಿ ನೋಡಿ ಒಂದೊಂದೇ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಅಂತೂ ಸಖತ್ತಾಗಿ ಕಾದಿದೆ ನೋಡಿ, ಚೆನ್ನಾಗಿ ಎಣ್ಣೆ ಕಾದಿದೆ. ಈ ಥರ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಲಿ ಇನ್ನೊಂದು ಸ್ವಲ್ಪ. ಇಲ್ಲಿ ನೋಡಿ, ಈ ಥರ ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ತಕ್ಕೊಂಬಿಡೋಣ ಫ್ರೆಂಡ್ಸ್. ಇವಾಗ ವಡಾ ರೆಡಿ ಆಯಿತು.
ಫೈನಲಿ ನೋಡಿ, ಇಷ್ಟು ಅದು ಒಂದು ಗ್ಲಾಸ್ ಹಾಕಿದ್ದೆ ನಾನು ಸಾಬುದಾನಿ ನೆನೆಯೋಕೆ. ಅದ್ರೊಳಗೆ ಇಷ್ಟು ಅದು ನೋಡಿ. ಅದರಲ್ಲೇ ಎರಡು ವೆರೈಟಿ ಮಾಡಿದೆ ನಾನು. ಒಂದು ವೆರೈಟಿ ಈ ಥರ ಮಾಡಿದೆ. ಈ ಥರ ಬೇಕಾದರೆ ಈ ಥರನೂ ಮಾಡ್ಕೋಬೋದು. ಮತ್ತು ವಡ ಈ ಥರ ಕೂಡ ಮಾಡಿದೆ ನಾನು. ತುಂಬ ಟೇಸ್ಟಿಯಾಗಿದ್ದಾವೆ, ಹೆಂಗಾಗಿದ್ದಾವೆ ಅಂತ ಅಮ್ಮಗೆ ಕೊಡ್ತೀನಿ. ಅಮ್ಮ ಟೇಸ್ಟ್ ನೋಡಿ ಹೇಳ್ತಾರೆ ಹೇಗಾಗಿದಾವೆ ಅಂತ.
ನೋಡಿ, ಅಮ್ಮ ಟೇಸ್ಟ್ ನೋಡ್ತಾ ಇದ್ದಾರೆ, ಹೇಗಾಗಿದಾವೆ ಅಂತ ಕೇಳೋಣ.
ಸೂಪರ್
ಸೂಪರ್ ಆಗ್ಯಾವ, ಸೂಪರ್ ಆಗಿದಾವಂತೆ ನೋಡಿ. ನೀವು ಕೂಡ ಟ್ರೈ ಮಾಡಿ.
ಚೆನ್ನಾಗಾಗಿದಾವಂತೆ ನೋಡಿ. ನೀವು ಕೂಡ ಟ್ರೈ ಮಾಡಿ, ಮಸ್ತಾಗಿದೆ ನೋಡಿ. ತುಂಬ ಎಣ್ಣೆನೂ ಕೂಡ ಹಿಡ್ದಿಲ್ಲ. ಸೋನಿ ಸೋನಿ ನೀನು ಒಂದು ಟೇಸ್ಟ್ ಮಾಡಿ ನೋಡು, ಹೇಳು. ಸೋನಿ ಕೂಡ ಸೂಪರ್ ಆಗಿದೆ ಅಂತ ಹೇಳ್ತಾ ಇದ್ದಾಳೆ ನೋಡಿ. ಹೇಗಾಗಿದೆ?
It's super amazing.
Amazing ನೋಡಿ. ಒಂದು ಸರಿ ಟ್ರೈ ಮಾಡಿ ನೀವು ಕೂಡ. Thank you.